ಯಾವುದೇ ಸಿನಿಮಾ ರಿಲೀಸ್ ಆಯ್ತು, ಸಕ್ಸಸ್ ಆಯ್ತು ಅಂದ್ರೆ ಸಕ್ಸಸ್ ಪಾರ್ಟಿ ಕಾಮನ್. ಆದ್ರೆ ಕಾಟೇರ ಸಕ್ಸಸ್ ಪಾರ್ಟಿ ಒಂದಿಷ್ಟು ಸಮಸ್ಯೆಗೆ ಕಾರಣ ಆಗಿದೆ. ಇದೇ ಜನವರಿ ಮೂರನೇ ತಾರೀಕು ಓರಿಯನ್ ಮಾಲ್ ನಲ್ಲಿ ಕಾಟೇರ ಚಿತ್ರದ ಸೆಲೆಬ್ರಿಟಿ ಶೋ ಇತ್ತು. ಈ ಕಾರ್ಯಕ್ರಮ ಮುಗಿದ ಮೇಲೆ ಪಕ್ಕದಲ್ಲೇ ಇರೋ ಪಬ್ನಲ್ಲಿ ಸಂಭ್ರಮಾಚರಣೆ ಇತ್ತು. ಅಲ್ಲಿ ಕೇಕ್ ಕಟ್ ಮಾಡಿ ಇಡೀ ತಂಡಕ್ಕೆ ಶುಭಾಶಯ ಕೋರಲಾಯಿತು. ರಾತ್ರಿ ಶುರುವಾದ ಪಾರ್ಟಿ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ನಡೀತಂತೆ. ನಿಯಮಗಳ ಪ್ರಕಾರ ರಾತ್ರಿ ಒಂದು ಗಂಟೆಗೆ ಪಬ್, ಬಾರ್, ರೆಸ್ಟೋರೆಂಟ್ ಬಾಗಿಲು ಹಾಕ್ಬೇಕು. ಆದ್ರೆ ಕಾಟೇರ ಪಾರ್ಟಿ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಮಾಡೋಕೆ ಅವಕಾಶ ಕೊಟ್ಟಿರೋದು ಚರ್ಚೆಗೆ ಕಾರಣವಾಗಿದೆ. ಈಗ ಪಬ್ ಮಾಲೀಕರ ವಿರುದ್ಧ ಎಫ್ಐಆರ್ ಸಹ ದಾಖಲಾಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಜೆಟ್ಲಾಕ್ ಪಬ್ ಮಾಲೀಕರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸದ್ಯ ಪೊಲೀಸರು ಪಾರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಸಿಸಿಟಿವಿ ಫುಟೇಜ್ ಕೂಡ ಪರಿಶೀಲನೆ ನಡೆಸುತ್ತಿದ್ದಾರೆ. ಬೆಳಗಿನ ಜಾವದವರೆಗೂ ಪಾರ್ಟಿಯಲ್ಲಿ ಇದ್ದವ್ರು ಯಾರು, ಪಾರ್ಟಿಯಲ್ಲಿ ಏನೆಲ್ಲ ನಡೀತು, ಅವಧಿ ಮೀರಿ ಪಾರ್ಟಿಗೆ ಅವಕಾಶ ಕೊಟ್ಟಿದ್ದು ಯಾಕೆ, ಪಾರ್ಟಿ ಆಯೋಜಿಸಿದ್ದು ಯಾರು ಎನ್ನುವ ಕೋನದಲ್ಲೂ ತನಿಖೆ ನಡೀತಾ ಇದೆ. ಇನ್ನೊಂದು ಕಡೆ ಈ ರೀತಿ ಬಣ್ಣದ ಲೋಕದ ಪಾರ್ಟಿಗಳು ತಡರಾತ್ರಿವರೆಗೂ ಆಗೋದು ಕಾಮನ್. ಆದ್ರೆ ಡಿ ಬಾಸ್ ಮೇಲೆ ಯಾಕೆ ಈ ರೀತಿ ಆಗ್ತಿದೆ, ಯಾಕೆ ಅವರನ್ನೇ ಗುರಿ ಮಾಡ್ತಿದ್ದಾರೆ ಅಂತಾನೂ ಅವರ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ.